ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಕಳೆದ ತಿಂಗಳು ಸುರಿದ ಭಾರೀ ಮಳೆಗೆ ರಸ್ತೆಗಳು ಹಾನಿಗೊಂಡಿವೆ. ಇದರಿಂದ ಸುಗಮ ವಾಹನ ಸಂಚಾರಕ್ಕೂ ತೊಂದರೆ ಉಂಟಾಗಿದೆ. ಮಳೆಯಿಂದ ಕೂಳೂರು ಸೇತುವೆ ಮತ್ತು ಅದರ ಹತ್ತಿರ ದೊಡ್ಡ ಹೊಂಡಗಳಾಗಿದ್ವು. ಇದರಿಂದ ಟ್ರಾಫಿಕ್ ಸಮಸ್ಯೆಯಾಗಿ ಹಲವಾರು ಕಿಲೋಮೀಟರ್ ವರೆಗೆ ಬ್ಲಾಕ್ ಆಗಿತ್ತು. ಬಸ್ಗಳು ಸರಿಯಾಗಿ ಸಮಯಕ್ಕೆ ಬರದೆ ಬ್ಲಾಕ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ವು. ಅಲ್ಲದೆ ಕೂಳೂರು ಹಳೆಯ ಸೇತುವೆಯನ್ನ ಕೆಲ ದಿನಗಳವರೆಗೆ ಬಂದ್ ಮಾಡಿ ಕಾಮಗಾರಿ ನಡೆಸಲಾಗಿತ್ತು. ಸೇತುವೆಯನ್ನು ದುರಸ್ತಿಯಾಯಿತು, ಆದರೆ ರಸ್ತೆಗೆ ತೇಪೆ ಹಾಕದೆ ಬಿಡಲಾಗಿತ್ತು. ದಿನನಿತ್ಯ ಹೊಂಡಗುಂಡಿಗಳಿಂದ ತುಂಬಿದ ಈ ರಸ್ತೆಯಲ್ಲಿ ವಾಹನಗಳು ಸಂಚಾರ ಮಾಡಬೇಕಾಗಿತ್ತು. ಇದರಿಂದ ಬೇಸೆತ್ತ ಕೂಳೂರು ಕಾವೂರು ರೂಟಿನ ಬಸ್ ಸಿಬ್ಬಂದಿಗಳು ಶ್ರಮದಾನ ನಡೆಸಿ ರಸ್ತೆಯ ಹೊಂಡ ಗುಂಡಿಗೆ ಜಲ್ಲಿ ಮಿಶ್ರಿತ ಮಣ್ಣು ಹಾಕಿದ್ದಾರೆ. ಈಗ ಸಂಚಾರ ಸ್ವಲ್ಪ ಮಟ್ಟಿಗೆ ಸುಧಾರಣೆಯಾಗಿದೆ. ಇನ್ನೊಂದು ಮಳೆ ಬಂದ್ರೆ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನುವ ಸಾರ್ವಜನಿಕರ ವಲಯದಲ್ಲಿ ಕೇಳಿಬರುತ್ತಿರುವ ಮಾತು.